ಕೇರಳ ಮಹಾಮಾಂತ್ರಿಕರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್, ನಿಮ್ಮ ಮುಂದಿನ ಭವ್ಯ ಭವಿಷ್ಯವನ್ನು ಫೋನಿನಲ್ಲೇ ತಿಳಿಸುವ ಮಹಾದೈವಜ್ಞ, ಮಾಂತ್ರಿಕ ಶಕ್ತಿಗಳ ಮಹಾ ಸಿದ್ಧಿ ಪುರುಷ. ಪಂಡಿಷ್ಟಪಟ್ಟವರು ನಿಮ್ಮವರಾಗಬೇಕೇ? ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ, ವಿದ್ಯೆ, ಉದ್ಯೋಗ, ಆರೋಗ್ಯ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿದ್ದರೂ ಪುರಾತನ ರುದ್ರಿಣಿ ದೈವೋಚ್ಚಾಟನಾ ಪೂಜೆಯಿಂದ, ಮಾಂತ್ರಿಕ ತಾಂತ್ರಿಕ ವಿದ್ಯಾಶಕ್ತಿಗಳಿಂದ, ಅಷ್ಟಮಂಗಳ ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ, ಯಂತ್ರತಂತ್ರಗಳ ಶಕ್ತಿಯಿಂದ ಕೇವಲ ಎರಡು ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ.
ಸ್ನೇಹಿತರೆ, ಇವಾಗ ನೀವು ಇಷ್ಟಪಟ್ಟವರು ತುಂಬಾ ದೂರ ಹೋಗ್ಬಿಟ್ಟಿರ್ತಾರೆ. ರೀಸನ್ ಇಲ್ದೇರನೆ ನಿಮ್ಮ ಹತ್ರ ಜಗಳ ಮಾಡ್ಕೊಂಡು ಕೋಪ ಮಾಡ್ಕೊಂಡು ನಿಮ್ಮಿಂದ ದೂರ ಹೋಗ್ಬಿಟ್ಟಿರ್ತಾರೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಈ ರೀತಿ ಎರಡು ಬೇವಿನ ಎಲೆಗಳನ್ನ ತೆಗೆದುಕೊಳ್ಳಿ. ಆ ಅವಾಗ್ಲೇ ಹೇಳ್ದಂಗೆ ಸ್ನೇಹಿತರೆ, ಇದೆಲ್ಲೂ ಕೂಡ ಹರಿದೋಗಿರ್ಬಾರ್ದು, ನೋಡ್ಕೊಳ್ಳಿ, ಗಮನಿಸ್ಕೊಳ್ಳಿ. ಬೆಳಗಿನ ಜಾವ ಒಂದ್ ಸ್ವಲ್ಪ ಬೇಗ ಎದ್ದೇಳಿ, ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ. ಎದ್ಬಿಟ್ಟು ಈ ರೀತಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಮಾಡ್ಕೊಂಡು ಈ ರೀತಿ ಎರಡು ಬೇವಿನ ಎಲೆಗಳನ್ನ ಅವಾಗ್ಲೇ ಹೋಗಿ ಕಿತ್ಕೊ ಬನ್ನಿ. ಕಿತ್ಕೊ ಬಂದ್ಬಿಟ್ಟು ಇಲ್ಲಿ ನೀವು ಇಷ್ಟಪಟ್ಟವ್ರ ಹೆಸರನ್ನ ಬರ್ಕೊಳ್ಳಿ. ಯಾರ್ ನಿಮ್ಮಿಂದ ದೂರ ಹೋಗಿರ್ತಾರಲ್ಲ ಅವ್ರ ಹೆಸರನ್ನ ಬರ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನಿಮ್ ಹೆಸರು ಬರ್ಕೊಳ್ಳಿ, ಓಕೆನಾ? ಒಂದ್ ಎಲೆ ಮೇಲೆ ನಿಮ್ ಇಷ್ಟಪಟ್ಟವ್ರ ಹೆಸರು, ಇನ್ನೊಂದ್ ಎಲೆ ಮೇಲೆ ನಿಮ್ ಹೆಸರು ಬರ್ಕೊಳ್ಳಿ, ಓಕೆನಾ? ಬರ್ಕೊಂಡು ನೋಡಿ, ಎರಡು ಬರ್ಕೊಂಡಾದ್ಮೇಲೆ ನೋಡಿ ಹಿಂಗೆ ಮುಚ್ಬಿಡ್ಬೇಕು. ಇದನ್ನ ಎರಡನ್ನು ಹಿಂಗ್ ಮುಚ್ಬಿಟ್ಟು ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಇಷ್ಟದ ದೇವ್ರು ಯಾವ್ದಿರುತ್ತೋ ಅಥವಾ ನಿಮ್ಮ ಮನೆ ದೇವ್ರು ಯಾವ್ದಿರುತ್ತೋ ಆ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ಬೇಕು. ವಿಶೇಷವಾಗಿ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಆ ದೇವ್ರೇ ಈ ರೀತಿ ಹಿಂಗ್ ಹಿಂಗೆ ಪ್ರಾಬ್ಲಮ್ ಆಗಿದೆ, ನಾನು ಇಷ್ಟಪಟ್ಟವರು ನನ್ನಂತೆಯೇ ಆಗಬೇಕು. ಒಳ್ಳೆ ಕಾರ್ಯಕ್ಕೆ ನೀವ್ ಏನೇ ಮಾಡಿದ್ರು ಕೂಡ ಅದ್ ಫಲ ಖಂಡಿತವಾಗ್ಲೂ ಕೊಡುತ್ತೆ. ಒಳ್ಳೆ ಉದ್ದೇಶ ಇಟ್ಕೊಂಡ್ ಮಾಡಿ ನೋಡಿ. ನೀವು ಮನಸ್ಸಿನಲ್ಲೇನೆ ದೇವ್ರನ್ನ ಆರಾಧನೆಯನ್ನ ಮಾಡ್ಕೊಂಡು ನೀವು ಈ ಒಂದು ಎಲೆಯನ್ನ ನೀವ್ ಇಷ್ಟ ಪಡ್ತಿರ್ತೀರಲ್ಲ, ನಿಮ್ಮಿಂದ ದೂರ ಆಗಿರ್ತಾರಲ್ಲ, ಅವ್ರ ಮನೆ ಹತ್ರ ತಗೊಂಡೋಗ್ಬಿಟ್ಟು ಬಿಸಾಕ್ಬಿಟ್ ಬಂದ್ಬಿಡಿ. ಇಲ್ಲ ಸಾಧ್ಯ ಆಯ್ತು ಅವ್ರಿನ್ನೂ ಎದ್ದಿರಲ್ಲ ಅಂತ ಹೇಳಿದ್ರೆ ಚಿಕ್ಕದಾಗ್ ಒಂದು ಗುಂಡಿ ತೋಡ್ಬಿಟ್ಟು.